Shivamogga ಜಿಲ್ಲೆಯ Bhadra ಜಲಾಶಯದಲ್ಲಿ ಒಳಹರಿವು ಏರಿಕೆಯಾಗಿದೆ. ಜಲಾಶಯಕ್ಕೆ ಏಳು ಸಾವಿರದ ನಾನೂರ ಎರಡು ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದ ಒಟ್ಟು ಹೊರಹರಿವು ಮೂರು ಸಾವಿರದ ಒಂಬೈನೂರ ನಲವತ್ತೊಂದು ಕ್ಯೂಸೆಕ್ ಇದೆ. ಡ್ಯಾಂನ ಇಂದಿನ ನೀರಿನ ಮಟ್ಟ ನೂರ ಎಂಬತ್ತು ಪಾಯಿಂಟ್ ಒಂದು ಸೊನ್ನೆ ಅಡಿ ಇದೆ. ಅನೇಕ ಭಾಗಗಳಲ್ಲಿ ಇನ್ನೂ ಮಳೆಯಾಗ್ತಾನೆ ಇದೆ. ಆದರೆ Bhadra ಜಲಾಶಯದ ಜಲಾನಯನ ಭಾಗಗಳಲ್ಲಿ ಮಳೆಯ ಪ್ರಮಾಣ ಎರಡು ದಿನಗಳ ಬಳಿಕ ಏರಿಕೆಯಾಗಿದೆ. ಈಗಾಗಲೇ ನೀರಾವರಿ ಸಚಿವರು ನೀರಿನ ಮಟ್ಟವನ್ನ ಗಮನಿಸುವಂತೆ ಸೂಚನೆ ನೀಡಿರುವ ಹಿನ್ನೆಲೆಯಲ್ಲಿ ಹೆಚ್ಚುವರಿ ನೀರನ್ನ ನದಿಗೆ ಹರಿಸಲಾಗುತ್ತಿದೆ. Shivamogga ಜಿಲ್ಲೆಯ Bhadra ಜಲಾಶಯದಲ್ಲೂ ಕೂಡ ಒಳಹರಿವು ಏರಿಕೆಯಾಗಿದೆ. shivamogga ದಾದ್ಯಂತ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ಜಲಾಶಯದ ನೀರಿನ ಮಟ್ಟ ಹೆಚ್ಚಳವಾಗಿದೆ. ಜಲಾಶಯಕ್ಕೆ ಏಳು ಸಾವಿರದ ನಾನೂರ ಎರಡು ಕ್ಯೂಸೆಕ್ ಒಳಹರಿವು ಇದೆ. ಜಲಾಶಯದ ಒಟ್ಟು ಹೊರಹರಿವು ಮೂರು ಸಾವಿರದ ಒಂಬೈನೂರ ನಲವತ್ತೊಂದು ಕ್ಯೂಸೆಕ್ ಇದೆ. ಡ್ಯಾಂನ ಇಂದಿನ ನೀರಿನ ಮಟ್ಟ ನೂರ ಎಂಬತ್ತು ಪಾಯಿಂಟ್ ಒಂದು ಅಡಿ ಇದೆ. ಅನೇಕ ಭಾಗಗಳಲ್ಲಿ ಇನ್ನೂ ಮಳೆಯಾಗ್ತಾನೆ ಇದೆ. ಆದರೆ Bhadra ಜಲಾಶಯದ ಜಲಾನಯನ ಭಾಗಗಳಲ್ಲಿ ಮಳೆಯ ಪ್ರಮಾಣ ಎರಡು ದಿನಗಳ ಬಳಿಕ ಏರಿಕೆಯಾಗಿದೆ. ಈಗಾಗಲೇ ನೀರಾವರಿ ಸಚಿವರು ನೀರಿನ ಮಟ್ಟವನ್ನ ಗಮನಿಸುವಂತೆ ಸೂಚನೆ ನೀಡಿರುವ ಹಿನ್ನೆಲೆಯಲ್ಲಿ ಹೆಚ್ಚುವರಿ ನೀರನ್ನ ನದಿಗೆ ಹರಿಸಲಾಗ್ತಾ ಇದೆ.